Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಆದಿಚುಂಚನಗಿರಿಗೆ, ಫ್ಯಾಮಿಲಿ ಎಲ್ಲರೂ. ಅದಕ್ಕೆ ವಿಡಿಯೋ ಮಾಡಿ ಹಾಕೋಣ, ತುಂಬ ದಿನ ಆಯ್ತಲ್ಲ ಅಂತ. ಸೊ ಇವಾಗ ಸ್ವಲ್ಪ ಫ್ರೀ ಆಗಿದ್ವಿ, ಹಾಗೆ ಅದಕ್ಕೆ ಹಾಕ್ತಾಯಿದ್ದೀವಿ. ಇವಾಗ ನನ್ನ ಸ್ನಾನ ಎಲ್ಲ ಆಗಿ ರೆಡಿ ಆಗಿದೆ, ಪೂಜೆ ಎಲ್ಲ ಆಗಿ ರೆಡಿಯಾಗಿದೆ. ನನ್ನ ಮಗಳು ಕೂಡ ಸ್ನಾನ ಆಗಿದೆ, ಈಗ ಅವಳಿಗೆ ರೆಡಿ ಮಾಡಬೇಕು. ನಮ್ಮ ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ದಾರೆ. ಇವಾಗ ಸ್ನಾನ ದೇವ್ರ ದೀಪ ಎಲ್ಲ ಹಚ್ಚಿ ರೆಡಿ ಕೂಡ ಆಗಿದೆ. ನಾನು ತಿಂಡಿ ಮಾಡ್ತಾಯಿದ್ದೀನಿ. ಅಪ್ಪ ಬರಬೇಕು, ಅಪ್ಪ ಬಂದು ರೆಡಿ ಸ್ನಾನ ಮಾಡಿ ರೆಡಿ ಆಗಬೇಕು. ನಾನು ತಿಂಡಿ ವಾಂಗಿಬಾತ್ ಮಾಡಿಟ್ಟು ಬಾಕ್ಸ್ಗೆ ಹಾಕೊಳ್ಳೋಣ ಅಂತ ಅಲ್ಲಿ ಪೂಜೆ ಎಲ್ಲ ಆದಮೇಲೆ ತಿನ್ನೋಕ್ಕೆ. ಹೊರಗಡೆ ಎಲ್ಲ ಈಗ ಡೆಂಗ್ಯೂ ಹರಡ್ತಾ ಇದೆಯಲ್ಲ, ಬೇಡ ಅಂತ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲರೂ ರೆಡಿ ಆಗ್ತಾ ಇದ್ದು. ಇವಾಗ ಇನ್ನೇ ನಾನು ಕೂಡ ರೆಡಿ ಆಗಬೇಕು. ರೆಡಿಯಾಗಿ ನನ್ನ ಮಗಳಿಗೂ ಕೂಡ ರೆಡಿ ಮಾಡಬೇಕು. ಹಾಗೆ ನಮ್ಮ ಮನೆ ದೇವ್ರ ದರ್ಶನ ಕೂಡ ಮಾಡಿಸ್ತೀನಿ, ಬನ್ನಿ ಹೋಗಿ ಬರೋಣ. ಇವಾಗ ದೇವಸ್ಥಾನ ಬಾಗಿಲ ಹತ್ರ ಬಂದ್ವಿ. ಅಂದರೆ ಬಾಗಿಲ ಹತ್ರ ಅಂದರೆ ಇನ್ನು ಇಲ್ಲಿ ಮೆಟ್ಲು ಸ್ಟಾರ್ಟ್ ಆಗುತ್ತಲ್ಲ, ಇಲ್ಲಿಂದ ಬಂದು ಪೂಜೆ ಮಾಡಿ ಸಣ್ಣ ಮಾಡಿಕೊಂಡು ನಮಸ್ಕಾರ ಮಾಡಿ ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ಏನಕ್ಕೆ ತುಂಬ ನಾವು ಸ್ಯಾಟರ್ಡೆ ಬಂದಿರೋದ್ರಿಂದ ರಶ್ ಇರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ರಶ್ ಇತ್ತು. ಯಾಕಂದರೆ ಸೆಕೆಂಡ್ ಸ್ಯಾಟರ್ಡೆ ಆಗಿತ್ತು ನಾವು ಹೋದಾಗ. ಮಕ್ಕಳು ನೋಡೋಕ್ಕೆ ಪೇರೆಂಟ್ಸ್ಗಳೆಲ್ಲ ಬಂದಿದ್ದರು. ಹಾಗೆ ಸೆಕೆಂಡ್ ಸ್ಯಾಟರ್ಡೆ ಮಾತ್ರ ಮಕ್ಕಳನ್ನ ಬಿಡ್ತಾರಂತೆ. ಅಂದರೆ ಇಲ್ಲಿ ಆದಿಚುಂಚನಗಿರಿ ಸಂಸ್ಥೆಯಲ್ಲಿ ಸ್ಕೂಲ್ ಮಕ್ಕಳಿಗೆಲ್ಲ ಸ್ಕೂಲು ಕಾಲೇಜ್ ಇದೆಯಲ್ಲ, ಮಕ್ಕಳಿಗೆ ಸೆಕೆಂಡ್ ಸ್ಯಾಟರ್ಡೆ ಮಾತ್ರ ಪೇರೆಂಟ್ಸ್ ನೋಡೋಕೆ ಬಿಡೋದು. ಹಾಗಾಗಿ ಬೆಳಗ್ಗೆ ಬಂದರೆ ಸಂಜೆವರೆಗೂ ಅವ್ರಿಗೆ ಏನು ಇಷ್ಟ ಅದೆಲ್ಲ ಮಾಡ್ಕೊಬಂದು ತಿನ್ನಿಸಿ ಹೋಗೋದ್ರಿಂದ ಇವಾಗ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗಳು ಅಮ್ಮ ನಾನು ಫಸ್ಟು ನಾನು ಫಸ್ಟು ಅಂತ ಓಡ್ತಾಯಿದ್ಲು. ನಮ್ಮಮ್ಮ ಇನ್ನೂ ಹಿಂದೆ ಬರ್ತಾಯಿದ್ರು. ಇವರ ಅಪ್ಪ ಮಕ್ಕಳು ಮುಂದೆ ಹೋಗ್ತಾಯಿದ್ರು, ನಾನು ಅವ್ರ ಹಿಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ನಮ್ಮ ಮನೆಯವರು ಅವಳನ್ನ ನಿಧಾನಕ್ಕೆ ಹೋಗು ಪಾಪು, ನಿಧಾನಕ್ಕೆ ಹೋಗು ಪಾಪು ಅಂತ ಹೇಳ್ತಾಯಿದ್ರು. ಅವಳು ಓಡೋಗೋದು ಸ್ವಲ್ಪ ನಿಂತ್ಕೊಳ್ಳೋದು, ಅವಳಿಗೇನೋ ಒಂಥರ ಖುಷಿ. ಆದರೆ ಮಕ್ಕಳಿಗೆ ಒಂಥರ ಹೊರ್ಗಡೆ ನೇಚರ್ ನೋಡಿದಾಗ ಒಂಥರ ಖುಷಿ ಅನಿಸುತ್ತಲ್ವ. ಊರ ಕಡೆ ಮನೇಲಿ ಊರ ಕಡೆ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ಮನೇಲಿ ಸ್ಕೂಲ್ಗೆ ಹೋಗೋದು ಬರೋದು, ಮನೆ ಒಳಗಡೆ ಇರೋದು, ಜಾಸ್ತಿ ಹೊರ್ಗಡೆ ಬಿಡಲ್ವಲ್ಲ, ಅವ್ರಿಗೊಂಥರ ಕಟ್ಟಾಕ್ದಂಗೆ ಆಗ್ಬಿಟ್ಟಿರುತ್ತೆ. ಹೊರ ದೇವಸ್ಥಾನಗಳು ಈ ಥರ ಹೊರಗಡೆ ನೇಚರ್ ನೋಡಿದಾಗ ತುಂಬ ಖುಷಿ ಪಡ್ತಾಳೆ. ಅದರಲ್ಲಂತೂ ನನ್ನ ಮಗಳು ಹೊರಗಡೆ ಹೋದರೆ ತುಂಬ ಆ್ಯಕ್ಟಿವು. ಹಾಗೆ ಇಲ್ಲಿ ಮಕ್ಕಳು ಎಲ್ಲ ಊಟ ಮಾಡೋದು ನೋಡಿ ಅವ್ರ ಯೂನಿಫಾರ್ಮಲ್ಲಿ, ಅಮ್ಮ ಯಾಕೆ ಇಲ್ಲಿ ಊಟ ಮಾಡ್ತಾಯಿದ್ದಾರೆ ದೇವಸ್ಥಾನಕ್ಕೆ ಬಂದು ಅಂತೆಲ್ಲ ಕೇಳ್ತಾಯಿದ್ಲು. ಆಗ ನಾನಂದೆ, ಇದು ಸ್ಕೂಲು ಮಕ್ಕಳೆಲ್ಲ ಅವರಪ್ಪ ಪೇರೆಂಟ್ಸ್ ಎಲ್ಲ ಹಾಸ್ಟೆಲ್ಗೆ ಹಾಕಿದ್ದಾರೆ, ಅದಕ್ಕೆ ಎಲ್ಲ ಬಂದು ಊಟ ಮಾಡಿಸ್ಕೊಳಕ್ಕೆ ಬರ್ತಾರೆ ಕಣಪ್ಪ ಅಂತ ಹೇಳಿದೆ. ಅದಕ್ಕೆ ನೀನು ಹಾಕ್ಬಿಡ್ಲ ಅಂದರೆ ಮುನ್ಸ್ಕೊಂಡು ಹೊರ್ಟೋದ್ಲು, ಮಾತಾಡಲೇ ಇಲ್ಲ. ಆಮೇಲೆ ಇನ್ನೂ ನಾನು ಇಲ್ಲ ಬಾ ಪಾಪು ಅಂತ ಕರ್ಕೊಂಡು ಬಂದೆ. ಹಾಗೆ ಮೇಲೆ ಬಂದ್ವಿ. ಬಂದರೆ ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ಫಿಲ್ ಆಗಿಲ್ಲ, ಯಾಕಂತ ಗೊತ್ತಿಲ್ಲ. ಹಾಗೆ ನಾವು ಆ ಸಲ ಬಂದಾಗ್ಲೂ ಇನ್ನೂ ನಡೀತಾ ಇತ್ತು. ಹಾಗೆ ಇಲ್ಲಿ ಇದು ಕಾಲಭೈರೇಶ್ವರ ಸ್ವಾಮಿಗೆ ದೀಪಗಳು ಹಚ್ಚೋಕ್ಕೆ ದೀಪ ಮಂದಿರ ಥರ ಮಾಡಿದ್ದಾರೆ.
ನೋಡ್ಬೋದು. ನಾವು ಬರೋ ಅಷ್ಟ್ರಲ್ಲಿ ದೇವಸ್ಥಾನ ಬಾಗಿಲು ಕ್ಲೋಸ್ ಆಗಿಬಿಟ್ಟಿತ್ತು. ಅಂದರೆ ಇನ್ನು 2 ಗಂಟೆಗೆ ಓಪನ್ ಅಂತ ಹೇಳಿದರು. ಅಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ ಸ್ವಲ್ಪ ಹೊತ್ತು. ಹಾಗೆ ಇಲ್ಲಿ ನೋಡಿ, ಅದು ಮಠ, ಇದು ಕಾಲೇಜು, ಈ ಕಡೆ ಕಾಣಿಸೋದು ಸ್ಕೂಲು. ಎಲ್ಲ ಮಕ್ಕಳು ನೋಡಿ ಅಲ್ಲಿ ನೋಡ್ಬೋದು ನೀವು, ಅವ್ರ ಪೇರೆಂಟ್ಸ್ ಎಲ್ಲ ಬಂದು ಊಟ ತಿಂಡಿ ತಿನ್ನಿಸಿ ಇದು ಮಾಡೋದು. ಬೆಳಗ್ಗೆಯಿಂದ ಬಂದು ಸಂಜೆವರೆಗೂ ಒಂಥರ ಇದ್ದು ಅವ್ರ ಜೊತೆ ಟೈಮ್ ಪಾಸ್ ಮಾಡಿ ಹೋಗ್ತಾರಂತೆ ಮಕ್ಕಳು ಪೇರೆಂಟ್ಸ್ಗಳು. ಅದರಿಂದ ಮಕ್ಳಿಗೆ ಅವ್ರ ಅಪ್ಪ ಅಮ್ಮನ ನೋಡಿದ್ರೆ ಒಂಥರ ಖುಷಿ ಅಲ್ವಾ? ಯಾಕಂದರೆ ತುಂಬ ದಿನದಿಂದ ಇಲ್ಲಿ ಇರ್ತಾರೆ. ಈಗ ಒಂದು ವಾರಕ್ಕೊಂದು ಸಲ ಇಲ್ಲ ತಿಂಗ್ಳಿಗೊಂದು ಸಲ ಬಿಡೋದ್ರಿಂದ ಅವ್ರು ನೋಡಿದ್ರೆ ಒಂಥರ ಖುಷಿ. ಬಟ್ ಆ ಥರ ಇರಬೇಕು. ಏನು ಮಾಡ್ತೀರಾ? ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನೇಚರ್. ತುಂಬ ನಾವು ಬಂದಿರೋದ್ರಿಂದ ಸ್ವಲ್ಪ ಮೋಡ ಇತ್ತು, ಹಾಗಾಗಿ ಬಿಸಿಲು ಜಾಸ್ತಿ ಇರಲಿಲ್ಲ. ಒಂಥರ ಕೂಲ್ ವಾತಾವರಣ, ಗಾಳಿ ಎಲ್ಲ ಸಿಕ್ಕಾಪಟ್ಟೆ ಇತ್ತು, ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಿರೋದೆಲ್ಲ ರೂಮ್ಗಳು. ಈಗ ದೇವಸ್ಥಾನಕ್ಕೆ ಬರೋರಿಗೆ ಉಳ್ಕೊಳ್ಳೋಕ್ಕೆ ರೂಮ್ಗಳೆಲ್ಲ ಮಾಡ್ಕೋತೀವಲ್ಲ, ಅವ್ರಿಗೆ ತುಂಬ ಸ್ಪೆಷಾಲಿಟಿ ಚೆನ್ನಾಗಿದೆ. ನಾವು ಬಂದಾಗ ಅದು ದೇವಸ್ಥಾನ ಕ್ಲೋಸ್ ಆಗಿತ್ತು. ಅದಕ್ಕೆ ಅಮ್ಮನ ಇಲ್ಲಿ, ಅಮ್ಮ ನಾನು ಬರಲ್ಲ ಮೇಲೆ ನೀವು ಹೋಗಿ ಅಂದರು. ಅದಕ್ಕೆ ಅಮ್ಮನ ಅಲ್ಲೇ ಬಿಟ್ಟು ನಾವು ಮೇಲೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಬಾರಮ್ಮ ಟೈಮ್ ಆಗುತ್ತೆ ಹೋಗಿ ಬರೋಣ, ಏನೋ ದೇವಸ್ಥಾನ ಬಾಗಿಲು ಹೋಗುತ್ತೆ ಕ್ಲೋಸ್ ಆಗಿಬಿಡುತ್ತೆ ಅಂತ ಅಂದರು. ಹಾಗೆ ಮೇಲೆ ಹೋಗೋಣ ಅಂತ ಇಲ್ಲಿ ನೋಡ್ಬೋದು. ಇದು ಜಾತ್ರೆ ಆಗುತ್ತಲ್ಲ ಶಿವರಾತ್ರಿ ಹಬ್ಬ ಕಳೆದ್ಮೇಲೆ, ಅದರದ್ದು ಇದು ಹಾಕಿದ್ದಾರೆ. ಎಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ ದೇವಸ್ಥಾನ ಬಾಗಿಲು ಓಪನ್ ಮಾಡಲಿ ಅಂತ. ಇಲ್ಲಿ ಕಲ್ಲಲ್ಲೇ ಕೆತ್ತನೆ ಮಾಡಿ ಗಣೇಶ ಸಖತ್ತಾಗಿದೆ ಮಾತ್ರ. ಹಾಗೆ ಮೇಲೆ ಬಂದ್ವಿ. ಬಂದು ಬಸವಣ್ಣಂಗೆ ಬಸವಣ್ಣ ಸಿಗ್ತಾರೆ ಮೇಲೆ ಬರ್ತಿದ್ದಂಗೆ. ಬಸವಣ್ಣಂಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಬಸವಣ್ಣಂಗೆ ಎಲ್ಲ ಎಲ್ಲ ಕಡೆ ಪದ್ಧತಿ ಇರುತ್ತಲ್ವ, ಕಿವಿಯಲ್ಲಿ ಹೇಳ್ಕೊಂಡ್ರೆ ಏನಾದರೂ ಕಾಣಿಕೆ ಇಟ್ಟು ಅದು ನೆರವೇರುತ್ತೆ ಅನ್ನೋ ಒಂಥರ ಇದಲ್ವಾ. ಆದರೆ ಹಾಗಾಗಿ ಎಲ್ಲರೂ ಹೇಳ್ಕೊಳ್ತಾಯಿದ್ರು, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆ ಇಟ್ಟು. ನಮ್ಮ ಮನೆಯವ್ರು ಕೂಡ ನೀನು ಹೇಳಮ್ಮ ಅಂದರು. ನಾನು ನೀವೇ ಹೇಳಿ, ನೀವು ಹೇಳಿದ್ರೇ, ಅವ್ರು ಹೇಳಿದ್ರೆ ನಮ್ಗೆ ಇದಲ್ವ, ನೀವೇ ಹೇಳ್ಕೊಳ್ರಿ ಅಂತ ಅಂತ ನಾನು ಅಂದೆ. ಅವರು ನಾನೇ ಹೇಳ್ತೀನಿ ಬಿಡು ಅಂತ ಅಂದ್ಕೊಂಡು ಅವ್ರ ಮನಸ್ಸಲ್ಲಿ ಏನಿತ್ತು ಅದನ್ನು ಕಾಣಿಕೆ ಇಟ್ಟು ಹೇಳ್ಕೊತಾ ಇದ್ದಾರೆ. ನನ್ನ ಮಗಳು ಹೇಳೋಕ್ಕೆ ಬಿಡ್ತಿರ್ಲಿಲ್ಲ, ಅಪ್ಪ ನಾನು, ಅಪ್ಪ ನಾನು ಹೇಳ್ತೀನಿ, ಅಪ್ಪ ನಾನು ಹೇಳ್ತೀನಿ ಅಂತ. ಏನು ಹೇಳ್ತೀನಿ ಅಂತ, ಏನು ಹೇಳ್ತೀಯ ಮಗಳೇ ಅಂದರೆ, ನನಗೆ ಒಳ್ಳೆ ಬುದ್ಧಿ ಕೊಡು ಮತ್ತು ವಿದ್ಯೆ ಕೊಡು, ಅಪ್ಪ ಅಮ್ಮನ ಎಲ್ಲರಿಗೂ ಚೆನ್ನಾಗಿರಪ್ಪ ಅಂತ ಕೇಳ್ಕೊತೀನಿ ಅಂತ ಹೇಳ್ತಾಯಿತ್ತು ಕೇಳಿದ್ದಕ್ಕೆ. ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿಂದ ಮೇಲಿಂದ ನೋಡಿದ್ರೆ ದೇವರು ಫುಲ್ಲು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಇಲ್ಲಿ ನೋಡ್ಬೋದು, ನನ್ನ ಮಗಳು ಹೋಗಿ ಎಲ್ಲಿ ದೇವ್ರು ನೋಡಲಿ ನಮಸ್ಕಾರ ಮಾಡಿಬಿಡ್ತಾಳೆ. ಇಲ್ಲಿ ನೋಡಿ, ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಬೇಡ್ಕೊಳ್ಳೋದಂತೆ ಅಂತ ಹೇಳ್ತಾ ಇತ್ತು. ಅಲ್ಲಿಂದ ಸ್ವಲ್ಪ ಮೇಲೆ ಬಂದರೆ ಇಲ್ಲೊಂದು ದೇವಸ್ಥಾನ ಇದೆ, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇಲ್ಲೂ ಬಸವಣ್ಣ ಇತ್ತು. ಅಲ್ಲಿ ಎಲ್ಲಿ ಕಾಣಿಸ್ಲಿ ನಮಸ್ಕಾರ ಮಾಡೋದು ನನ್ನ ಮಗಳು. ಒಂಥರ ದೇವ್ರ ಭಕ್ತಿ ಜಾಸ್ತಿ ಅವಳಿಗೆ.
ಹಾಗೆ ಇಲ್ಲಿ ನಮಸ್ಕಾರ ಮಾಡ್ಕೊಂಡ್ವಿ. ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಇಲ್ಲಿ ತನಕನೂ ವೆಹಿಕಲ್ ವ್ಯವಸ್ಥೆ ಬರುತ್ತೆ. ಸೊ ಓನ್ ಕಾರು ಅಥವಾ ಬೈಕು ಇದ್ದರೆ ಟೂ ವೀಲರು ಇಲ್ಲಿವರೆಗೂ ಬರ್ಬೋದು. ಇವಾಗ ಇಲ್ಲಿವರೆಗೂ ರೋಡ್ ಮಾಡಿದರೆ ಮೊದಲಿರಲಿಲ್ಲ. ಇಲ್ಲಿಂದ ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ. ಒಳಗಡೆ ಈಶ್ವರ, ನಂದಿ, ಆಮೇಲೆ ಲಕ್ಷ್ಮೀ ದೇವರು ಎಲ್ಲ ಇದೆ. ಇದರೊಳಗಡೆ ಹೋದರೆ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹಂಗೂ ಮಾಡಿಕೊಂಡೆ. ಬೈದ್ಬಿಟ್ರು, ವಿಡಿಯೋ ಅಲೋ ಇಲ್ಲ ಮೇಡಮ್, ದೇವ್ರ ದರ್ಶನ ಮಾಡ್ಕೊಳ್ಳಿ ಅಂತ. ಬಟ್ ನಾವು ಏನಕ್ಕೆ ವಿಡಿಯೋ ಮಾಡ್ತೀವಿ ಅಂದರೆ ನಿಮ್ಗಳಿಗೆಲ್ಲ ತೋರಿಸ್ಬೇಕು ಅಂತ ಅಲ್ವಾ. ಬಟ್ ಸ್ವಲ್ಪ ಮಾಡಿಕೊಂಡೆ ಸಾಕು. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ನಾನು.
ಜಾಗ ಇಲ್ಲ, ಇಲ್ಲ ಹಂಗೆ ಹೋಗ್ಬೇಕು. ನಡಿ.
ಅಲ್ಲಿಂದ ಬಂದು ಇಲ್ಲಿ ಪಕ್ಕದಲ್ಲಿ ಒಂದು ದೇವರು ಒಳಗಡೆ ಹೋದರೆ ಈ ಥರ ಗುಹೆ ಒಳಗಡೆ ನಮ್ಮನೆಯವ್ರು ಕಾಮಿಡಿ ಮಾಡ್ತಾರೆ, ಸಿಗಾಕೊಬಿಡ್ತೀಯ ಕಣಮ್ಮ ಬೇಡ ಅಂತ. ನಾನು ನನಗಿಂತ ದಪ್ಪಕ್ಕಿರೋರೆಲ್ಲ ಹೋಗ್ತಾ ಇದ್ದಾರೆ, ಹೋಗ್ರಿ ರೀ ಅಂತ ನಾನು ಅಂದ್ಕೊಂಡೆ. ಅಂದ್ಬಿಟ್ಟು ನಾನು ಹೋದೆ, ಏನೂ ಆಗಲಿಲ್ಲ.
ಬಂದ್ಬಿಟ್ಟೆ ಸಿಗಾಕತ್ತೀನಿ.
ಹೋಗಿ ಮೇಲ್ಗಡೆ ಅಲ್ಲಿ ನೋಡ್ಬೋದು. ಇಲ್ಲಿ ಇದು ನಮ್ಮನೆಯವ್ರು ಅಂತಿದ್ರು, ಇಲ್ಲಿ ನೀರು ಬಂದರೆ ಇದ್ರೊಳಗಡೆ ಎಲ್ಲ ಹೋಗುತ್ತಲ್ವಾ ಅಂತ ಹೇಳ್ತಾಯಿದ್ರು. ಯಾಕಂದರೆ ನಾವು ಕೆಳಗಡೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಗಂಗಾಧರೇಶ್ವರ ಸ್ವಾಮಿ ಇದಕ್ಕೆ, ಅಲ್ಲಿಗೆ ಅದು ಜಾಲರಿ ಟೈಪ್ ಮಾಡಿದ್ದಾರೆ ಅದಕ್ಕೆ. ಹಾಗೆ ನೋಡಿಕೊಂಡು ಇಲ್ಲಿ ಹುಡುಗಿರೆಲ್ಲ ಕಾಲೇಜ್ಗೆಲ್ಲ ಚಕ್ಕರ್ ಹಾಕಿ ಮೆಟ್ಲು ಹತ್ತಕ್ಕೆಲ್ಲ ಒಂಥರ ಬಂದಿದ್ದರು. ಹಾಗೆ ಮೇಲೆಲ್ಲ ದರ್ಶನ ಮಾಡ್ಕೊಂಡ್ವಿ. ಇನ್ನು ಮೇಲ್ಗಡೆ ಕಳ್ಳಭೈರವೇಶ್ವರ ಸ್ವಾಮಿ ಅಂತ ಚೈನ್ ಕಲ್ ಇದೆಯಲ್ಲ, ಅಲ್ಲಿ ಹತ್ತಕ್ಕೆ ಹೋಗಲಿಲ್ಲ, ಅಷ್ಟ್ರಲ್ಲಿ ಟೈಮ್ ಆಗಿಬಿಡುತ್ತೆ ದೇವಸ್ಥಾನ ಓಪನ್ ಆಗಿ ಅಂತ ಬಂದುಬಿಟ್ವಿ. ಕೆಳಗಡೆ ಬಂದು ದೇವ್ರ ಬಾಗಿಲು ಓಪನ್ ಆಗಿತ್ತು. ನಮ್ಮ ಅಮ್ಮವ್ರು ಆಲೇ ಹೊರ್ಟೋಗಿದ್ರು, ಮುಂದೆನೇ ಕೂತಿದ್ರಲ್ಲ, ನಾವು ಹಾಗೆ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿ ವಿಡಿಯೋ ಮಾಡೋಕೆ ಅಲೋ ಮಾಡಲ್ಲ ಅಂದ್ಕೊಂಡ್ವಿ. ಸದ್ಯಕ್ಕೆ ಅವ್ರು ಯಾರೂ ಇರಲಿಲ್ಲ, ಪೊಲೀಸರೆಲ್ಲ ಮುಂದೆ ಇರೋದ್ರಿಂದ ನಾವು ವಿಡಿಯೋ ಮಾಡ್ಕೊಂಡ್ವಿ. ವಿಡಿಯೋ ಮಾಡ್ಕೊಂಡು ಜಾಸ್ತಿ ಇದು ಮಾಡೋಕ್ಕಿಲ್ಲ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ಹಾಗೆ ನೋಡ್ಬೋದು ಶ್ವಾನ ಅಂದರೆ ನಾಯಿ ಇದೇ ನಮ್ಮ ದೇವ್ರಿಗೆ. ಇಲ್ಲಿ ತೇರು ಹರಿಬೇಕು ಅಂದರೆ ನಾಯಿ ಅಂದರೆ ಮೂರು ಸುತ್ತು ಭೈರವ ಮೂರು ಸುತ್ತು ಬಂದ್ರೇ ಇದು ತೇರು ಹರಿಯೋದು ಜಾತ್ರೆಯಲ್ಲೆಲ್ಲ. ಬಟ್ ಅದು ತುಂಬ ಚೆನ್ನಾಗಿರುತ್ತೆ, ನೋಡ್ಬೇಕು ನೀವು. ಈಗ ಹಾಗೆ ಕಾಲಭೈರೇಶ್ವರ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ಈ ಕಡೆ ಬಂದ್ವಿ. ಮಾಳಮ್ಮ ದೇವಿ ದರ್ಶನನೂ ಮಾಡ್ಕೊಂಡ್ವಿ. ಮಾಡಿಕೊಂಡು ಇದು ದೇವರು ಕಾಲಭೈರೇಶ್ವರನ ಹಿಂದೆ ನಮಸ್ಕಾರ ಮಾಡ್ಕೊಳ್ಳೋಂಥದ್ದು. ಹಾಗೆ ಮಾಳಮ್ಮ ದೇವಿ ದರ್ಶನ ಮಾಡ್ಕೊಂಡು ಮುಂದೆ ಬಂದರೆ ಸ್ವಲ್ಪ ಆದಿಶಕ್ತಿ ದೇವಸ್ಥಾನ ಸಿಗುತ್ತೆ, ಇದು ಗುಡಿ. ಅದನ್ನು ನಮ್ಮ ಸಣ್ಣ ನಮಸ್ಕಾರ ಮಾಡ್ಕೊಂಡ್ವಿ. ನಾವು ನಮಸ್ಕಾರ ಮಾಡ್ಕೊಂಡು ಮುಂದೆ ಬರೋ ಅಷ್ಟರಲ್ಲೇ ಅಮ್ಮ ಅಪ್ಪ ಅಲ್ಲೇ ಹೊರಗಡೆ ಹೋಗಿಬಿಟ್ಟಿದ್ರು. ನಾವು ಹಾಗೆ ಬಂದ್ವಿ. ಇಲ್ಲಿ ನೋಡಿ ಮೊದಲಿದ್ದಂಥ ಸ್ವಾಮೀಜಿಗಳು, ಹಾಗೆ ಈಗ ಕೂತ್ಕೊಳ್ಳೋಂಥ ಸ್ವಾಮೀಜಿಗಳ ಪೀಠ ಎಲ್ಲ ಇದೆ. ಇದನ್ನು ನಮಸ್ಕಾರ ಒಳಗಡೆ ಬಿಡಲ್ಲ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ, ಹಾಗೆ ಇಲ್ಲೇ ಕೈ ಮುಕ್ಕೋಬೇಕು.
ಕೈ ಮುಕ್ಕೋಬೋದು. ಅಲ್ಲಿ ನೋಡಿ ನಮ್ಮಮ್ಮ ಆ ಕಡೆ ಕೂತ್ಬಿಟ್ಟಿದ್ದಾರೆ, ನಮ್ಮಪ್ಪ ಅಲ್ಲೇ ಹೊರಗಡೆ ಹೋಗಿದ್ದಾರೆ ಅನಿಸುತ್ತೆ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಊಟಕ್ಕೆ ಟೈಮ್ ಆಯಿತು ಅಂತ ಊಟಕ್ಕೆ ಬಂದ್ವಿ. ಇನ್ನು 3 o'clock ಊಟದ ಟೈಮು ಅಂದರೆ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆದರೆ 10:30ವರೆಗೂ ಇರುತ್ತಂತೆ ತಿಂಡಿ. ಇನ್ನು 12 ಗಂಟೆಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ 3 ಗಂಟೆವರೆಗೂ ಊಟ ಇರುತ್ತೆ. ಸಂಜೆ 7 ಗಂಟೆಗೆ ಸ್ಟಾರ್ಟ್ ಆದರೆ ಮತ್ತೆ 10 ಗಂಟೆವರೆಗೂ ಊಟ ಇರುತ್ತಂತೆ. ಆದರೆ ಊಟದ ವ್ಯವಸ್ಥೆ ಚೆನ್ನಾಗಿರುತ್ತೆ, ಮತ್ತು ಟೇಸ್ಟ್ ಕೂಡ ಇರುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ರಶ್ ಇದೆ. ಆಲ್ರೆಡಿ ತುಂಬ ಜನ ಊಟ ಮಾಡ್ತಾಯಿದ್ರು, ತುಂಬ ರಶ್ ಇತ್ತಲ್ಲ. ಹಾಗಾಗಿ ಮೊದಲು ನಾವು ಬಂದಾಗೆಲ್ಲ ಈಗ ಇತ್ತೀಚೆಗೆ ಈ ಥರ ಮಾಡಿದ್ದಾರೆ, ನಾವು ಕೂತ್ಕೊಂಡು ಅವರೇ ಬಡಿಸ್ಕೊಂಡು ಹೋಗ್ತಾಯಿದ್ರು. ಈಗ ನಾವೇ ಹಾಕೊಂಡು ಬಡಿಸ್ಕೊಳ್ಳೋದು. ನೋಡ್ಬೋದು ಪ್ರಸಾದ, ಅನ್ನ, ಸಾಂಬಾರು, ಪಾಯಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ.